ನಮಸ್ಕಾರ, ಫಿಲ್ಮ್ ಅಪ್ಡೇಟ್ ಬಾಕ್ಸ್ ಯೂಟ್ಯೂಬ್ ಚಾನಲ್ಗೆ welcome. ನಾನು ನಿಮ್ಮ ರಜತ್. indian 2 ಮೂವಿ ನೋಡಿದೆ, ಮೂವಿ ರಿವ್ಯೂ ಹೇಳ್ತೀನಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕನ್ ನೋಡಿ. ಏನು ಗುರು ಮೂವಿ ಇದು, ಇದು ನಿಜವಾಗ್ಲೂ ಶಂಕರ್ ಸರ್ದ ಅಂತ ಅನ್ನಿಸ್ಬಿಡ್ತಾರೆ ಮೂವಿ. ಆ ಮಟ್ಟಿಗೆ ಬೇಜಾರಾಗೋಗುತ್ತೆ. ಮೇನೇ ಕಮಲ್ ಸರ್ ಆ್ಯಕ್ಟಿಂಗ್ ಮಾತ್ರ ಚೆನ್ನಾಗಿದೆ, ಸೂಪರ್ ಆಗಿದೆ, ಅದು ಮಾತ್ರ ಮಾತಾಡೋಂಗಿಲ್ಲ. ಮೇನಾಗಿ ಇದರಲ್ಲಿ ಇದು ಒಂದು ಪಿಕ್ಚರ ಎಂಗೇಜಾಗಿ ಕುಣ್ಸೋಕ್ಕೆ ಆಗಲ್ಲ, ಆ ಮಟ್ಟಿಗೆ ಬೇಜಾರಾಗಿದೆ. 3 ಅವರ್ ಇದೆ ಪಿಕ್ಚರು. ಫಸ್ಟ್ ಹಾಫ್ ಮಾತ್ರ ನಿಜವಾಗ್ಲೂ ಸೈಕೆ ಸೈಕು, ಸೆಕೆಂಡ್ ಹಾಫೇ ಒಂಚೂರು ಎಂಗೇಜಾಗಿ ಕುಣ್ಸೋದು ಮೇನಾಗಿ. ಈ ಮೂವಿಲಿ ಮೇನಾಗಿ ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ ಆಗಿದೆ, ಪ್ರೆಸೆಂಟೇಷನ್ ಮಾತ್ರ ಡಬ್ಬ ಡಬ್ಬ ಥರನೇ ಐತೆ, ಹಂಗೆ ಅನಿಸುತ್ತೆ ಮೂವಿ. ಮೇನಾಗಿ ಇಂಡಿಯನ್ ಒನ್ನಲ್ಲಿ ಒಂಥರ ಸೇನಾಪತಿ ಕ್ಯಾರೆಕ್ಟರ್ ಬಂದಾಗ ಒಂಥರ ಏನೋ ಗ್ರಿಪ್ಪಾಗಿ ಕುಣ್ಸೋದು, ನೋಡಿದಾಗ ಒಳ್ಳೆ ಏನೋ ಒಂಥರ ಜೋಶ್ ಬರೋದು. ಇದರಲ್ಲಿ ಬರುತ್ತೆ ಏನೋ ಒಂಥರ ಕ್ರಿಂಜಾಗಿ ಕಾಣುತ್ತೆ, ಅಷ್ಟು ಮಜಾ ಕೊಡಲ್ಲ, ಬೋರ್ ಆಗಿಬಿಡುತ್ತೆ ಮೇನಾಗಿ. ಮಾಮೂಲಿ ಸೇಮ್ ಪಾರ್ಟ್ ಒನ್ನಲ್ಲಿ ಏನು ಲಂಚ ತಗೋತಾ ಇರ್ತಾರೆ, ಅದ್ರ ಮೇಲೆ ಸ್ಟೋರಿ ಇದೆಯಲ್ಲ, ಅದೇ ಸ್ಟೋರಿ ಇದರಲ್ಲೂ ಹಂಗೆ ಕ್ಯಾರಿ ಆಗಿರ್ತಾರೆ. ಯಾರು ಯಾರು ವಿಲ್ಲನ್ ಅನ್ನೋದೇ ಗೊತ್ತಾಗಲ್ಲ, ಸಾಯಿಸ್ತಾನೆ ಇರ್ತಾರೆ ಲಂಚ ತಗೊಳ್ಳೋರ್ನ. ಆಮೇಲೆ ಇದೇ ಥರ ಲಂಚದ ಬಗ್ಗೆ ಓಡಾಡೋರು 4 ಜನ ಇರ್ತಾರೆ ಯೂಟ್ಯೂಬರ್ಸು. ಅವ್ರ ಲೈಫಲ್ಲಿ ಏನಾಗುತ್ತೆ ಅನ್ನೋದು ಒಂದು ಸ್ಟೋರಿ ಒಂದಿದೆ, ಅದೊಂದು ನೋಡಿ. ಮೇನಾಗಿ ಲಾಸ್ಟಲ್ಲಿ ಫೈನಲಲ್ಲಿ ಇಂಡಿಯನ್ 3 ಅಂತ ಬರೋದೇನು ಬೇಕಾಗಿರಲಿಲ್ಲ. ಮೇನಾಗಿ ಇಂಡಿಯನ್ 1 ಸಾಕಾಗಿತ್ತು, 2 ಅವಶ್ಯಕತೆಯೇ ಇರಲಿಲ್ಲ. 2 ಬಂದಮೇಲೆ 3 ಬರ್ತಾರೆ ಅನ್ನೋದೇ ಒಂಚೂರು ಬೇಜಾರು, ನೋಡಬೇಕಲ್ಲ ಇನ್ನೊಂದು ಪಾರ್ಟ್ನ ಅನ್ನೋದು. ಅದು ಬಿಟ್ಟು ಈಗಿನ ಜನ್ರೇಷನ್ ಥರ ಇಲ್ಲ ಮೂವಿ. ಇವ್ರು ಯಾರೋ ಸಿಕ್ಕಾಪಟ್ಟೆ 20 ವರ್ಷ 25 ವರ್ಷ ಹಿಂದಿನ ಥರ ಸ್ಟೋರಿ ತೆಗ್ದವ್ರೆ, ಅಷ್ಟು ಎಂಗೇಜಾಗಿ ಕುಣ್ಸಲ್ಲ ಮೇನಾಗಿ. ಓವರಾಲ್ ಈ ಮೂವಿ ಹೇಳ್ಬೇಕಂದ್ರೆ ಒನ್ ಟೈಮ್ ವಾಚ್ ಮಾಡಿ, ಕಮಲ್ ಸರ್ ಆ್ಯಕ್ಟಿಂಗೋಸ್ಕರ ಒನ್ ಟೈಮ್ ವಾಚ್ ಮಾಡಿ. ಅದು ಬಿಟ್ಟು ಬೇರೆದೇನು ಹೇಳ್ಬೇಕಂತನೂ ಇಷ್ಟ ಇಲ್ಲ, ಏನು ಹೇಳ್ಬಾರ್ದು ಅಂತಲೂ ಇಷ್ಟ ಇಲ್ಲ. ಆ ಮಟ್ಟಿಗೆ ಡಿಸಪಾಯಿಂಟ್ ಆಗಿ ಒಂಥರ ಮೂವಿ ಚೆನ್ನಾಗಿಲ್ಲ ಅನಿಸ್ತಾರೆ. ಒನ್ ಟೈಮ್ ವಾಚ್ ಮಾಡಿ. ನಿಮ್ಗೆ ಏನು ಇಷ್ಟ ಬರ್ತದೆ ಲೈಕು ಡಿಸ್ಲೈಕು ಏನು ಬೇಕಾದ್ರೂ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.